ನಿಮ್ಮ ಮೊದಲ ಪ್ರಶ್ನೆ, ಬಾಡಿ ಹೀಟ್ ಕಡಿಮೆ ಮಾಡಲು ಕಾಲಿಗೆ ಏನು ಹಚ್ಚಬೇಕು? ಆಪ್ಷನ್ಸ್: ಎ ಕೊಬ್ಬರಿ ಎಣ್ಣೆ, ಬಿ ಮೀನಿನ ಎಣ್ಣೆ, ಸಿ ಹರಳೆಣ್ಣೆ ಮತ್ತು ಡಿ ಆಲಿವ್ ಎಣ್ಣೆ. ಸರಿಯಾದ ಉತ್ತರ ಆಪ್ಷನ್ ಸಿ ಹರಳೆಣ್ಣೆ. ಬಾಡಿ ಹೀಟ್ ಕಡಿಮೆ ಮಾಡಲು ಕಾಲಿಗೆ ಹರಳೆಣ್ಣೆ ಹಚ್ಚುವುದರಿಂದ ಕ್ರಮೇಣ ಅದು ಕಡಿಮೆ ಮಾಡಲು ಸಹಕಾರಿಯಾಗುತ್ತದೆ. ಪ್ರಶ್ನೆ 2, ರಾಮಾಯಣ ಯಾವ ದೇಶದ ರಾಷ್ಟ್ರೀಯ ಪುಸ್ತಕವಾಗಿದೆ? Options: A Finland, B Ireland, C Myanmar ಮತ್ತು ಡಿ ಮಾಲ್ಡೀವ್ಸ್. ಸರಿಯಾದ ಉತ್ತರ ಆಪ್ಷನ್ ಬಿ ಐರ್ಲೆಂಡ್. ರಾಮಾಯಣವು ಐರ್ಲೆಂಡ್ ದೇಶದ ರಾಷ್ಟ್ರೀಯ ಪುಸ್ತಕವಾಗಿದೆ. ಪ್ರಶ್ನೆ 3, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ 4, ಲಿವರ್ ಚೆನ್ನಾಗಿ ಇರಲು ಯಾವ ತರಕಾರಿ ತಿನ್ನಬೇಕು? ಆಪ್ಷನ್ಸ್: ಎ ಸೋರೆಕಾಯಿ, ಬಿ ಗೆಡ್ಡೆಕೋಸು, ಸಿ ಹೀರೆಕಾಯಿ ಮತ್ತು ಡಿ ಬದನೆಕಾಯಿ. ಸರಿಯಾದ ಉತ್ತರ ಆಪ್ಷನ್ ಎ ಸೋರೆಕಾಯಿ. ಲಿವರ್ ಚೆನ್ನಾಗಿ ಇರಲು ಸೋರೆಕಾಯಿನಿಂದ ಮಾಡಿದ ಪದಾರ್ಥಗಳನ್ನು ತಿನ್ನುವುದರಿಂದ ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ 5, ಗೊರಕೆಯನ್ನು ಕಡಿಮೆ ಮಾಡುವ ವಸ್ತು ಯಾವುದು? ಆಪ್ಷನ್ಸ್: ಎ ಶುಂಠಿ, ಬಿ ಬೆಳ್ಳುಳ್ಳಿ, ಸಿ ಈರುಳ್ಳಿ ಮತ್ತು ಡಿ ಸೌತೆಕಾಯಿ. ಸರಿಯಾದ ಉತ್ತರ ಆಪ್ಷನ್ ಬಿ ಬೆಳ್ಳುಳ್ಳಿ. ಬೆಳ್ಳುಳ್ಳಿಯಿಂದ ಮಾಡಿದ ಪದಾರ್ಥ ಅಥವಾ ಆಹಾರ ತಿನ್ನುವುದರಿಂದ ಅದು ನಮ್ಮ ಗೊರಕೆಯನ್ನು ಕಡಿಮೆ ಮಾಡಲು ಸಹಕಾರಿಯಾಗುತ್ತದೆ. ಪ್ರಶ್ನೆ 6, 1000 ಸರೋವರ ಹೊಂದಿರುವ ದೇಶ ಯಾವುದು? Options: A Ireland, B Lakshadweep, C Finland ಮತ್ತು ಡಿ ಆಸ್ಟ್ರೇಲಿಯಾ. ಸರಿಯಾದ ಉತ್ತರ ಆಪ್ಷನ್ ಸಿ ಫಿನ್ಲ್ಯಾಂಡ್. ಫಿನ್ಲ್ಯಾಂಡ್ 1000 ಸರೋವರ ಹೊಂದಿರುವ ದೇಶವಾಗಿದೆ. ಪ್ರಶ್ನೆ 7, ಜನವರಿ 1ರಂದು ಸ್ವತಂತ್ರ ಆಚರಿಸುವ ದೇಶ ಯಾವುದು? Options: A Pakistan, B Brazil, C America ಮತ್ತು ಡಿ ಸುಡಾನ್.
ಸರಿಯಾದ ಉತ್ತರ ಆಪ್ಷನ್ ಡಿ ಸುಡಾನ್. ಸುಡಾನ್ ದೇಶವು ಜನವರಿ 1ರಂದು ತನ್ನ ದೇಶದ ಸ್ವತಂತ್ರ ಆಚರಿಸುತ್ತದೆ. ಪ್ರಶ್ನೆ 8: ಪ್ರಪಂಚದಲ್ಲಿ ಯಾವ ದೇಶ ಮೊಬೈಲ್ ಬಳಕೆ ಕಡಿಮೆ ಮಾಡುತ್ತದೆ? Options: A Peru, B Iran, C Afghanistan ಮತ್ತು ಡಿ ಕೆನಡಾ. ಸರಿಯಾದ ಉತ್ತರ ಆಪ್ಷನ್ ಎ ಪೆರು. ಪ್ರಪಂಚದಲ್ಲಿ ಪೆರು ದೇಶವು ಮೊಬೈಲ್ ಬಳಕೆಯನ್ನು ಕಡಿಮೆ ಮಾಡುವಲ್ಲಿ ಹೆಸರುವಾಸಿಯಾಗಿದೆ. ಪ್ರಶ್ನೆ 9: ಕೆಮ್ಮು ಕಡಿಮೆಯಾಗಲು ಯಾವ ಟೀ ಕುಡಿಯಬೇಕು? ಆಪ್ಷನ್ಸ್: ಎ ಬೆಳ್ಳುಳ್ಳಿ, ಬಿ ಧನಿಯಾ, ಸಿ ಬ್ಲ್ಯಾಕ್ ಟೀ ಮತ್ತು ಡಿ ಶುಂಠಿ ಟೀ. ಸರಿಯಾದ ಉತ್ತರ ಆಪ್ಷನ್ ಡಿ ಶುಂಠಿಯಿಂದ ಮಾಡಿದ ಟೀ. ಕೆಮ್ಮು ಕಡಿಮೆಯಾಗಲು ಶುಂಠಿಯಿಂದ ಮಾಡಿದ ಟೀ ಕುಡಿಯುವುದರಿಂದ ಅದು ನಮಗೆ ಸಹಕಾರಿಯಾಗುತ್ತದೆ. ಪ್ರಶ್ನೆ 10: ಹಸಿ ಮೆಣಸಿನಕಾಯಿ ಯಾವ ಸಮಸ್ಯೆ ಉಂಟು ಮಾಡುತ್ತದೆ? ಆಪ್ಷನ್ಸ್: ಎ ಹೊಟ್ಟೆ ಉರಿ, ಬಿ ಮಲಬದ್ಧತೆ, ಸಿ ಗ್ಯಾಸ್ಟ್ರಿಕ್ ಮತ್ತು ಡಿ ಹೃದಯದ ಸಮಸ್ಯೆ. ಸರಿಯಾದ ಉತ್ತರ ಆಪ್ಷನ್ ಸಿ ಗ್ಯಾಸ್ಟ್ರಿಕ್. ಹಸಿ ಮೆಣಸಿನಕಾಯಿಯನ್ನು ಹಾಗೆ ತಿನ್ನುವುದರಿಂದ ಅಥವಾ ಅತಿ ಹೆಚ್ಚು ಆಹಾರದಲ್ಲಿ ಬಳಸುವುದರಿಂದ ಗ್ಯಾಸ್ಟ್ರಿಕ್ನ ಸಮಸ್ಯೆ ಹೆಚ್ಚಾಗುತ್ತದೆ. ಪ್ರಶ್ನೆ 11: ಅತಿ ಹೆಚ್ಚು ಖರ್ಚಾಗುವ ಕಾಯಿಲೆ ಯಾವುದು? Options: A cancer, B AIDS, C corona ಮತ್ತು ಡಿ ಮೆದುಳು ಜ್ವರ. ಸರಿಯಾದ ಉತ್ತರ ಆಪ್ಷನ್ ಎ ಕ್ಯಾನ್ಸರ್. ಸಂಶೋಧನೆಯ ಪ್ರಕಾರ ಕ್ಯಾನ್ಸರ್ ಕಾಯಿಲೆಯು ಅತಿ ಹೆಚ್ಚು ಖರ್ಚು ಮಾಡಲ್ಪಡುವ ಕಾಯಿಲೆಯಾಗಿದೆ.